ಕನೋ ಕವನ ಕವನ ಹೇಳಿದ್ದು ಆ ಹೇಳ ಮುಂದಿಂದ ಹೇಳ್ತೀನಿ ಕೇಳು ಯಾರ್ ಯಾರ್ ರಬ್ಬರತಿ ನೀವು ಯಾರ್ ಯಾರ್ ಹೋಗುತಿ ಇರ ಯಾರ್ ಯಾರ್ ರಬ್ಬರತಿ ನೀವು ಯಾರ್ ಯಾರ್ ಹೋಗುತಿ ಇರ ಯಾರ್ ಯಾರ್ ಬರ್ತಾರ ಯಾರ್ ಯಾರ್ ಹೋಗ್ತಾರ ನಮಗೆ ಯಾಕಬೇಕು ಅದು ನಿಮ್ಮ ಪರ್ಸನಲ್ ವಿಷಯ

ಹುಡುಗಿಯರ ಹಿಡಿದು ಆಂಟಿಗಳು ಬಲ ಕಾಮೆಂಟ್ ಎಂದ ಮಾಡುತ್ತೀರು ಇನ್ನೊಂದ್ಸಲ ಹಾಡು ಹೌದಾ ಹುಡುಗಿಯರ ಹಿಡಿದು ಆಂಟಿಗಳು ಬಲ ಕಾಮೆಂಟ್ ಎಂದ ಮಾಡುತ್ತೀರು ನಮ್ಮ ಹೆಣ್ಣು ಮಕ್ಕಳು ಅಲ್ಲ ತಡಿಲಿ ನೀವು ಶುದ್ಧವಾಗಿ ಹುಡುಗರ ಜೋಡಿ ಇದ್ರೆ ನಾವು ಯಾಕೆ ನೋಡ್ತಿದ್ದೀವಿ ಏ ಸೊಮ್ಮೆ ಸಾಕ

ವಾಣಿ ನಂಗ ಮಾಡಿ ನಂಗ ಮಾಡಿ ನಂಗ ಮಾಡ ಲಕ್ಷ್ಮೀ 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 ಅವರ ಗಟ್ಟ ಹಾಡಬಾಡ ವಾಣಿ ನಂಗ ಮಾಡಬ್ಯಾಡ ಮುಗುದ ಸಣ್ಣಕ್ಕ ಲೈನ್ ಹೊಡ್ತೀನಿ ಈಗ ತಂಗಿ ಹೊಡೆ ಹತ್ತೇನೆ ಹೌದ್ರೀ ಹ ಸಾಕುಪ್ಪ ಈಗ ಅಪೇಕ್ಷೆ ಬೇರೆ ರೊಕ್ಕ ಅಂತ ಯಾಕೆ ಹತ್ತಿ ಆಗಿ ತನ ಕೇಳಿ ಕಿರಣ್ ಸಿ